ನಮಸ್ಕಾರ, ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು LIKITHA PRAJWAL. ಇವತ್ತಿನ ನಮ್ಮ ಆರೋಗ್ಯ ಕಾಳಜಿ ವಿಶೇಷ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಉಷ್ಣವಲಯದ ರೋಗಗಳ ದಿನದ ವಿಶೇಷತೆಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಉಷ್ಣವಲಯದ ರೋಗಗಳು ಅಂದ್ರೆ ಏನು ಅಂತ ಅನ್ನೋದು, ಯಾವುದೆಲ್ಲ ರೋಗಗಳನ್ನು ಉಷ್ಣವಲಯದ ರೋಗಗಳು ಅಂತ ನಾವು ಕರೀತೇವೆ?
ಹೌದು, ಈಗ ಮೊದಲನೇದಾಗಿ ಉಷ್ಣವಲಯ ಅಂತ ಹೇಳಿದರೆ ನಮ್ಮ ಭೂಮಧ್ಯ ರೇಖೆ ಅಂತ ಇರುತ್ತೆ.
ಹ್ಮ್
ಅಂದರೆ ಭೂಖಂಡದಲ್ಲಿ, ಇದು ನಮ್ಮ ಭೂಮಿಯಲ್ಲಿ ಮಧ್ಯ ಭಾಗದಲ್ಲಿ ಏನಿದೆ ಆ ಮಧ್ಯ ರೇಖೆಯಿಂದ ಆಚೆ ಈಚೆ ಇರುವಂಥ ವಲಯ ಏನಿದೆ ಅದನ್ನು ಉಷ್ಣವಲಯ ಅಂತ ಹೇಳ್ತೇವೆ.
ಹ್ಮ್
ಉಷ್ಣವಲಯ, ಸಮಶೀತೋಷ್ಣ ವಲಯ ಮತ್ತು ಶೀತವಲಯ.
ಹ್ಮ್
ಸೊ ಏನಾಗುತ್ತೆ ಅಂತಂದರೆ ಒಂದೊಂದಷ್ಟು ರೋಗಗಳು ಈ ಉಷ್ಣವಲಯಕ್ಕೆ ಜಾಸ್ತಿ ಸೀಮಿತ ಆಗಿರುತ್ತೆ, ಸಮಶೀತೋಷ್ಣ ವಲಯದಲ್ಲಿ ಕಮ್ಮಿ ಇರುತ್ತೆ, ಶೀತವಲಯದಲ್ಲಿ ಇನ್ನೂ ಕಮ್ಮಿ ಇರುತ್ತೆ. ಸೊ ಅಂಥ ರೋಗಗಳು ಅದು ವೈರಸ್ಸಿಂದಲೂ ಆಗಿರ್ಬೋದು, ಅದು ಬ್ಯಾಕ್ಟೀರಿಯಾದಿಂದಲೂ ಆಗಿರ್ಬೋದು, ಅಥವಾ ಪ್ಯಾರಸೈಟಿಂದಲೂ ಆಗಿರ್ಬೋದು, ಅಥವಾ ಒಂದಷ್ಟು ಟಾಕ್ಸಿನಿಂದಲೂ ಆಗಿರ್ಬೋದು. ಈಗ ವಿಶೇಷವಾಗಿ ನಾವು ಹೇಳೋದಿದ್ರೆ ವೈರಸ್ಸಿಂದ ಬರುವಂಥ ಡೆಂಗು ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಇದೆಲ್ಲ ಜಾಸ್ತಿ ನಿಮಗೆ ನಮ್ಮ ಈ ಉಷ್ಣವಲಯದ ರಾಷ್ಟ್ರಗಳಲ್ಲೇ ಕಂಡು ಬರುತ್ತೆ.
ಹೌದು.
ಉಷ್ಣವಲಯದ ರಾಷ್ಟ್ರಗಳು ಅಂತ ಏನು ಅಂತ ಕೇಳಿದರೆ, ಈಗ ನಮ್ಮ ಭಾರತ ದೇಶ ಮೊದಲನೇದಾಗಿ, ಆಫ್ರಿಕಾ ಖಂಡದ ಹೆಚ್ಚಿನ ರಾಷ್ಟ್ರಗಳು, ಬ್ರೆಜಿಲ್, ಈ ಎಲ್ಲ ಇಂಥ, ಅಥವಾ ಇಂಡೋನೇಷ್ಯಾ, ಈಚೆ ಸೈಡಲ್ಲಿ ಏನು ಚೈನಾದ ಕೆಳಗಿನ ಭಾಗ, ಇದೆಲ್ಲವೂ ಉಷ್ಣವಲಯದ ರಾಜ್ಯಗಳಲ್ಲಿ ಬರ್ತದೆ. ಇಲ್ಲಿ ಬರುವಂಥ ರೋಗಗಳೇ ಬೇರೆ. ಉಳಿದ ಕಡೆಯಲ್ಲಿ ಈಗ ಅಂಟಾರ್ಟಿಕಾಕ್ಕೆ ಹೋದರೆ ಒಂದಷ್ಟು ರೋಗಗಳೇ ಇರಲ್ಲ. ನೀವು ಮಲೇರಿಯಾ ನೋಡಿದರೆ ಅಂಟಾರ್ಟಿಕಲ್ಲಿ ಖಂಡಿತ ಇರಲ್ಲ. ಸೊ ಇವುಗಳಲ್ಲಿ ಎಲ್ಲ ಬಗೆಯ ರೋಗಗಳು ಬರ್ತದೆ. ಡೆಂಗು ಮಲೇರಿಯಾನೂ ಇರ್ಬೋದು, ಅಥವಾ ಈ ರೀತಿ ನಾವು ನೋಡುವಂಥ ಆನೆಕಾಲು ರೋಗನೂ ಇರ್ಬೋದು, ನಾವು ನೋಡದೇ ಇರುವಂಥ ಕಾಲಾಜಾರು ಇರ್ಬೋದು. ಈ ತುಂಬ ರೋಗಗಳನ್ನು ಸೇರಿಸಿ ಒಂದು ಗ್ರೂಪ್ ಇದೆ. ಆ ಗ್ರೂಪನ್ನು ಉಷ್ಣವಲಯದ ರೋಗಗಳು ಅಥವಾ tropical diseases ಅಂತ ಹೇಳ್ತೇವೆ. ಸೊ ಇವುಗಳು ಒಂದಷ್ಟು ವಿಶೇಷ ಉಳಿದ ರೋಗಗಳಿಂದ.
ಅಂದ್ರೆ ಈಗ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮುಖ್ಯ ಈ ಉಷ್ಣವಲಯದ ರೋಗಗಳು ಅಂತ ಯಾವುದಿದೆ ಅಂತ?
ನಮ್ಮಲ್ಲಿಯೂ ಹಲವಾರು ರೋಗಗಳಿವೆ, ಇಲ್ಲ ಅಂತ ಹೇಳೋದಕ್ಕೆ ನಮ್ಮಲ್ಲಿ ಈಗ ಡೆಂಗು ಇದೆ, ಚಿಕನ್ ಗುನ್ಯಾ ಇದೆ, ಎಲ್ಲವೂ ಇದೆ.
ಹೌದು.
ಅದು ಸದ್ಯದ ಮಟ್ಟಿಗೆ ಇವತ್ತಿನ ವಿಶೇಷ ದಿನದಲ್ಲಿ ನಾವು ಮಾತಾಡೋದಿದ್ರೆ ನಮ್ಮಲ್ಲಿ ಮುಖ್ಯವಾಗಿ ನಾವು ಮಾತಾಡಬೇಕಾದ್ದು ಆನೆಕಾಲು ರೋಗ ಬಗ್ಗೆ. ನಿಮಗೆಲ್ಲ ನೆನಪಿರ್ಬೋದು, ಹೆಚ್ಚಿನ ಅಂಶ ನಾವೆಲ್ಲ ಚಿಕ್ಕದಿರುವ ಸಮಯದಲ್ಲಿ ಎಲ್ಲ ಕಡೆ ಜನ ದಪ್ಪ ಕಾಲಿನೊಂದಿಗೆ ಓಡಾಡ್ತಾ ಇದ್ರು, ತುಂಬ ಮುಜುಗರ ಪಡ್ತಾ ಇದ್ರು, ಕಾಲುಗಳು ವಿಪರೀತವಾಗಿ ಬಾವುಕೊಂಡು ನಡೆದಾಡ್ಲಿಕ್ಕೆ ಕಷ್ಟ ಆಗುವಷ್ಟು ದಪ್ಪ ಆಗ್ತಾ ಇತ್ತು.
ಹ್ಮ್. ಹಾ. ಹಾ.
ದಪ್ಪ ಮಾತ್ರ ಅಲ್ಲ, ಅಷ್ಟೊಂದು ಭಾರವಾಗಿ ಕೂಡ ಇರ್ತಾ ಇತ್ತು.
ಹ್ಮ್. ಹೌದು.
ಸೊ ಇದಕ್ಕೆ ಆನೆ ಕಾಲು ಅಂತ ಹೇಳ್ತಾ ಇದ್ದರಾದ್ರು ಅದು ಕೇವಲ ಕಾಲಿಗೆ ಮಾತ್ರ ಸೀಮಿತ ಆಗಿರುವುದಿಲ್ಲ. ಹೇಳಲಿಕ್ಕೆ ನಾವು ಆನೆ ಕಾಲು ರೋಗ ಇರ್ತೇವೆ, ಅದನ್ನು ನಮ್ಮ ಮನಸ್ಥಿತಿ ಹೇಗಿರ್ತೇವೆ, ಮೋಸ್ಟ್ಲಿ ಆನೆ ಅಂತ ಕಾಲಿರಬೇಕು, ಹೌದು.
ಕಾಲಿದೆ ಅಂತ, ದಪ್ಪಾಗಿದೆ, ತರ ಇದೆ, ಹಾಗಾಗಿ ಆನೆಕಾಲು ಅಂತ.
ಹೌದು, ಖಂಡಿತ ಹೌದು. ಒಂದಷ್ಟು ಜನರಲ್ಲಿ ಆ ರೀತಿ ಇರತ್ತೆ. ಆದರೆ ಅಷ್ಟೇ ನಾವು ಯೋಚಿಸುವಾಗ ಏನಾಗ್ತದೆ, ಅದು ಇಷ್ಟೇನಾ ಅಂತ ಆಗತ್ತೆ. ಅಷ್ಟೇ ಅಲ್ಲ, ಅದಕ್ಕಿಂತಲೂ ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್, ಸಾಕಷ್ಟು ಜನರ ಕೈ ನೀವು ನೋಡಿರ್ಬೋದು, ಒಂದು ಕೈ ಮಾತ್ರ ತುಂಬ ದಪ್ಪ ಇರ್ತದೆ. ತುಂಬ ದಪ್ಪ ಅಂದರೆ ವಿಪರೀತ ದಪ್ಪ ಇರುತ್ತೆ. ಸೊ ಅದು ಕೂಡ
ಆನೆ.
ಫೈಲೇರಿಸಿಸ್, ಆನೆಕಾಲು ರೋಗದ ನಿಜವಾದ ಹೆಸರು ಅಂತ ಹೇಳಿದ್ರೆ ಫೈಲೇರಿಸಿಸ್. ಅದನ್ನು ಮತ್ತು ಮುಂದುವರಿದು ಹೇಳೋದಿದ್ರೆ ಲಿಂಫ್ಯಾಟಿಕ್ ಫೈಲೇರಿಸಿಸ್ ಅಂತ ಹೇಳ್ತಾರೆ. ಸೊ ಲಿಂಫ್ಯಾಟಿಕ್ ಫೈಲೇರಿಸಿಸ್ ನಮ್ಮಲ್ಲಿ ನೋಡೋದಿದ್ರೆ ಕೈಗಳಲ್ಲಿ ಬರುತ್ತೆ, ಕಾಲುಗಳಲ್ಲಿ ಬರುತ್ತೆ, ಸ್ತ್ರೀಯರಲ್ಲಿ ಸ್ತನದಲ್ಲಿ ಬರುತ್ತೆ, ಗಂಡಸರಲ್ಲಿ ವೃಷಣದಲ್ಲಿ ಬರುತ್ತೆ. ಸೊ ಗಂಡಸರಲ್ಲಿ ವೃಷಣದಲ್ಲಿ, ಹೆಂಗಸರಲ್ಲಿ ಸ್ತನದಲ್ಲಿ, ಈ ಕೈಗಳಲ್ಲಿ, ಕಾಲುಗಳಲ್ಲಿ. ಇಷ್ಟೇ ಅಲ್ಲ, ಚರ್ಮ ಕೂಡ ದಪ್ಪ ಆಗ್ಬೋದು, ಕೇವಲ ಖಾಲಿ ಚರ್ಮ ಕೂಡ ದಪ್ಪ. ಹಾಗೆ ಇದು ಹೆಚ್ಚಾಗಿ ಕಂಡುಬರೋದು ಕಾಲು ಮತ್ತು ಕೈಯಲ್ಲಾದ್ರೂ ಸಾಕಷ್ಟು ಗಂಡಸರಲ್ಲಿ ಈ ಹೈಡ್ರೋಸಿಲ್ ಅಂತ ಏನು ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ ಅಥವಾ ಆಂಧ್ರವಾಯಿ ಅಂತ ಏನು ಹೇಳ್ತೀವಿ, ಇದು ಕೂಡ ಬರಲಿಕ್ಕೆ ಮುಖ್ಯವಾದ ಕಾರಣ ಆನೆಕಾಲು ರೋಗ ಅಥವಾ elephantiasis ಅಥವಾ ಲಿಂಫ್ಯಾಟಿಕ್ ಫೈಲಾರಿಸಿಸ್.
ಕಾಲು. ಆನೆ.
ಇದು ಒಂದು ರೋಗ ಅಂತ ಆದರೆ, ಇದು ನಾವು ಸಾಮಾನ್ಯವಾಗಿ ನೋಡಿದಂಥ ರೋಗ. ಹೆಚ್ಚಿನ ಅಂಶ ನೀವೆಲ್ಲರೂ ನೋಡಿರ್ತೀರಿ. ನಾವು ಕೂಡ ಸಾಕಷ್ಟು ಜನರನ್ನು ನೋಡಿದ್ದೇವೆ, ದಪ್ಪ ಕಾಲಿನ ಜೊತೆ ಲುಂಗಿ ಇಟ್ಕೊಂಡು, ಅಂದರೆ ಪ್ಯಾಂಟ್ ಹಾಕ್ಲಿಕ್ಕೆ ಆಗಲ್ಲ, ಆಗೋದಿಲ್ಲ, ಕಷ್ಟ ಆಗತ್ತೆ.
ಆಗುದಿಲ್ಲ, ಹೌದು, ನಡೆದಾಡೋಕ್ಕೂ ಕಷ್ಟ ಆಗ್ತದೆ.
ಸೊ ಅದು ಒಂದು ಅಂತಾದರೆ, ಇನ್ನೊಂದು ನಾವು ಕೇಳದಂಥ ರೋಗ, ಹೆಚ್ಚಿನ ಅಂಶ ನೀವು ಉತ್ತರ ಭಾರತದ ಆಚೆ ಹೋಗಿದ್ರೆ, ಅಂದರೆ ಸ್ವಲ್ಪ ಕೆಳಗಿನ ಸೈಡಲ್ಲಿ ಹೋಗಿದ್ರೆ ಅಲ್ಲಿ ಕಾಲ ಅಜಾರ್ ಅಂತ ರೋಗ ಇದೆ. ಕಾಲ ಅಜಾರ್ ಅಂತ ಹೇಳಿದ್ರೆ, ಕಾಲ ಅಜಾರ್ ಅಂತ ಹೇಳಿದ್ರೆ ಬ್ಲ್ಯಾಕ್, ಅಜಾರ್ ಅಂತ ಹೇಳಿದ್ರೆ ಜ್ವರಕ್ಕೆ ಹೇಳ್ತಾರೆ. ಬ್ಲ್ಯಾಕ್ ಫೀವರ್, ಬ್ಲ್ಯಾಕ್ ಫೀವರ್ ಅಂತ ಹೇಳಿ ಅಥವಾ ಕಪ್ಪು ಜ್ವರ ಅಂತ ನಾವು ಅದನ್ನು ಬೇಕಾದರೆ ಕನ್ನಡದಲ್ಲಿ ತರ್ಜುಮೆ ಮಾಡ್ಕೊಳ್ಬೋದು.
ಹೇಳ್ಬೋದು. ಅದೇ ನಾವು ಈ ಕಡೆ ಅದನ್ನು ಕಡಿಮೆ ಕೇಳಿರುವಂತ.
ಖಂಡಿತ ಹೌದು, ನಮ್ಮಲ್ಲಿ ಈ ರೋಗ ಸಾಕಷ್ಟು ಕಮ್ಮಿ ಇದೆ. ಈಗ ನೀವು ಲಿಂಫ್ಯಾಟಿಕ್ ಫೈಲಾರಿಸಿಸ್ ಖಂಡಿತ ತುಂಬ ಜಾಸ್ತಿ ಇದ್ರೆ, ಕಾಲ ಅಜಾರ್ ಅದರ 100ರಲ್ಲಿ ಒಂದು ಅಂಶನೂ ಇಲ್ಲ.
ಹೌದು.
ಹೆಚ್ಚಿನ ಅಂಶ ನಾವು ನೋಡಿದ ಮೊದಲ ಪ್ರಕರಣವೇ ಕಳೆದ ವರ್ಷ ಒಂದು ರೋಗ ಬಂದಿದೆ, ಇಡೀ ವರ್ಷದಲ್ಲಿ ಒಂದು ರೋಗ. ಆದರೆ ಅದು ಕೂಡ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಆದ ಕಾರಣ, ಯಾವ ರೀತಿ elephantiasis ಅಥವಾ ಲಿಂಫ್ಯಾಟಿಕ್ ಫೈಲಾರಿಸಿಸ್ ಹರಡಬಹುದು, ಅದೇ ರೀತಿ ಕಾಲ ಅಜಾರ್ ಕೂಡ ಹರಡುವ ಸಾಧ್ಯತೆ ಇದೆ. ಸೊ ಈ ಹರಡುವ ಸಾಧ್ಯತೆ ಇರುವ ಸಾಂಕ್ರಾಮಿಕ ಉಷ್ಣವಲಯದ ರೋಗ ಆದ ಕಾರಣ ನಾವು ಇವತ್ತು ಅದರ ಬಗ್ಗೆ ವಿಶೇಷವಾಗಿ ಜನರಿಗೆ ಮಾಹಿತಿ ಕೊಡುವ ಅಗತ್ಯತೆ ಖಂಡಿತ ಇದೆ.
ಸರ್, ಈಗ ನೀವು ಆಗ್ಲೇ ಹೇಳಿದಾಗೆ ಆನೆಕಾಲು ರೋಗದ ಬಗ್ಗೆ ಹೇಳಿದ್ರೆ, ಆದ್ರೆ ಇದು ಯಾಕೆ ಬರುತ್ತೆ ಅಥವಾ ಅದರ ಲಕ್ಷಣಗಳಿರ್ಬೋದು, ಆಲ್ರೆಡಿ ಹರಡ್ತದೆ ಅಂತ ಹೇಳಿದ್ರು, ಯಾವ ರೀತಿಯಾಗಿ ಒಬ್ಬರಿಂದ ತುಂಬಾ ಜನಕ್ಕಂದ್ರೆ ಅದು ಆನೆಕಾಲು ರೋಗ ಒಬ್ಬರಿಂದ ಒಬ್ರಿಗೆ ಹರಡ್ತದೆ ಅಂತ ಕಡಿಮೆ ಜನರಿಗೆ ಗೊತ್ತಿರೋದು.
ಹೌದು, ಗೊತ್ತಿರುತ್ತದೆ ಖಂಡಿತ. ಯಾಕಂತ ಹೇಳಿದ್ರೆ ಹೆಚ್ಚಿನ ಅಂಶ ಅವನೇನೋ ಬಿದ್ದು ಆಕ್ಸಿಡೆಂಟ್ ಆಗಿ ಕಾಲು ಬಾವಾಗಿದ್ದ, ಅಥವಾ ಇದು ಹುಟ್ಟಿನಿಂದಲೇ ಬಂದಿದ್ದ, ಅಥವಾ ಏನೋ ಅವನ ಕಂಜನೈಟಲ್ ಅನಾಮಲಿ ಅಂದ್ರೆ ಹುಟ್ಟಿನಿಂದ ಬರುವ ಕಾಯಿಲೆ ಎಲ್ಲ ಆಗಿರ್ಬೋದು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ.
ಇರ್ಬೋದು.
ಖಂಡಿತ ಇಲ್ಲ, ಆತನು ನಮ್ಮ ಹಾಗೆ ಚೆನ್ನಾಗಿರುವವನೇ ಅಥವಾ ಅವಳು ಕೂಡ ನಮ್ಮ ಹಾಗೆ ಚೆನ್ನಾಗಿರುವವಳೇ ಆಗಿರ್ತಾರೆ. ಈ ಆನೆಕಾಲು ರೋಗ ಅಂತ ಹೇಳಿದ್ರೆ ಇದು ಬರಲಿಕ್ಕೆ ರೋಗಾಣು ಅಂತ ಇರುತ್ತೆ. ಎರಡು ವಿಷಯ ಇರ್ತದೆ, ಒಂದು ರೋಗಾಣು ಇದೆ, ಇನ್ನೊಂದು ಇದನ್ನು ಹರಡುವಂಥ ಒಂದು ವ್ಯವಸ್ಥೆ ಇರ್ತದೆ. ಒಂದಷ್ಟು ರೋಗಗಳು ಗಾಳಿಯಲ್ಲಿ ಹರಡ್ತದೆ. ಈಗ ಕೋವಿಡ್ ಇತ್ತು, ಅದು ಗಾಳಿಯಲ್ಲಿ ನಾವು ಈಗ ಇಷ್ಟು ಹತ್ತಿರ ಕೂತ್ಕೊಂಡು ಮಾತಾಡಿದರೆ ಬರ್ತಾ ಇತ್ತು.
ಹೌದು. ಮತ್ತೆ
ಸೊ ಅದು ಒಂದು ಬರುವ ವಿಧಾನ. ಅದೇ ರೀತಿ ಇನ್ನೊಂದಷ್ಟು ರೋಗಗಳಿದೆ, ಅದು ನೀರಿನಿಂದ ಬರುತ್ತೆ. ಇನ್ನೊಂದಷ್ಟು ರೋಗಗಳ ಆಹಾರದಿಂದ ಬರುತ್ತೆ. ಆದರೆ ಈ ಆನೆಕಾಲು ರೋಗ ಒಬ್ಬರಿಂದ ಒಬ್ಬರಿಗೆ ಹರಡಬೇಕಾದ್ರೆ ಸೊಳ್ಳೆ ಬೇಕು. ಸೊಳ್ಳೆಯ ಮೂಲಕವೇ ಅದು ಹರಡ್ತದೆ.
ಹರಡುವುದು.
ಸೊ ಖಂಡಿತ ನೀವು ಕೇಳ್ತೀರಿ ಯಾವ ಸೊಳ್ಳೆ ಅಲ್ವಾ?
ಹೌದು. ಸೊ ಎಲ್ಲ ಸೊಳ್ಳೆಗಳು ರೋಗ ತರ್ತದೆ ಅಂತಲ್ಲ, ಯಾವ್ದಾದ್ರು ಒಂದು ಸೊಳ್ಳೆ ಇರಬೇಕು.
ಒಂದೇ ಸೊಳ್ಳೆಯಿಂದ ಬರ್ತದೆ ಅನ್ನುವ ಒಂದು ಮಾತುಕತೆ ಖಂಡಿತ ಬರುತ್ತೆ. ಸೊ ಈ ರೋಗವನ್ನು ಹರಡಿಸುವುದು ಕ್ಯುಲೆಕ್ಸ್ ಸೊಳ್ಳೆ. ಕ್ಯುಲೆಕ್ಸ್ ಸೊಳ್ಳೆ, ಕ್ಯುಲೆಕ್ಸ್ ಸೊಳ್ಳೆ ಅಂತೇಳಿ ಅದೊಂದು ಜಾತಿಯ ಸೊಳ್ಳೆ. ಇರಲಿಕ್ಕೆ ನಮ್ಮಲ್ಲಿ 3300ಕ್ಕೂ ಜಾಸ್ತಿ ಪ್ರಭೇದಗಳು ಇರ್ಬೋದು.
ಸೊಳ್ಳೆಗಳಿವೆ.
ಆದರೆ ನಾವು ಇವತ್ತು ಜಾಸ್ತಿ ಮಾತಾಡೋದು ಮೂರೇ ಜಾತಿದ್ದು, ಒಂದು ಅನಾಫಿಲಿಸ್, ಒಂದು ಈಡಿಸ್, ಇನ್ನೊಂದು ಕ್ಯುಲೆಕ್ಸ್. ಸೊ ಈ ರೋಗವನ್ನು ಹರಡೋದು ಕ್ಯುಲೆಕ್ಸ್ ಜಾತಿ. ಅದರಲ್ಲೂ ಕ್ಯುಲೆಕ್ಸ್ ಟ್ರೈಕೋರಿಂಕ್ಯಾಟಸ್ ಅಂತ ಹೇಳ್ತೀವಿ. ಅದರ ಪೂರ್ತಿ ಹೆಸರು ಹೇಳಿದ್ರೆ ಕ್ಯುಲೆಕ್ಸ್ ಅಲ್ಲಿ ಒಂದು 4-5 ಪ್ರಭೇದಗಳಿವೆ.
ಹೆಸರು.
ಸೊ ಈ ರೀತಿಯ ಒಂದು ಕ್ಯುಲೆಕ್ಸ್ ಜಾತಿಯ ಸೊಳ್ಳೆ ಏನು ಇದು ಸ್ವಚ್ಛ ನಿಂತ ನೀರಲ್ಲಿ ಹುಟ್ಟುವುದಲ್ಲ, ಇದೊಂಥರ ಬೇರೆ. ಇದು ಕೊಳಚೆ ನೀರಲ್ಲಿ ಹುಟ್ಟುತ್ತದೆ. ಚರಂಡಿ ನೀರು ಅಥವಾ ಕೊಳಚೆ ನೀರಲ್ಲಿ ಇದು ವಂಶಾಭಿವೃದ್ಧಿ ಮಾಡುತ್ತೆ, ಅಲ್ಲೇ ಜಾಸ್ತಿ ಬೆಳೀತದೆ. ಆದರೆ ನೀರು ನಿಂತಿರಬೇಕು. ಹರಿಯುವ ನೀರಲ್ಲಿ ಯಾವ ಸೊಳ್ಳೆಯು ಮೊಟ್ಟೆ, ಯಾವ ಸ್ವಚ್ಛದಲ್ಲಿ ಈಡಿಸ್ ಮತ್ತು ಅನಾಫಿಲಿಸ್ ಆಗೋದಿಲ್ಲ, ಚರಂಡಿ ನೀರಲ್ಲಿ ಹರಿತಾ ಇದ್ರೆ ಕ್ಯುಲೆಕ್ಸ್ ಕೂಡ ಆಗೋದಿಲ್ಲ.
ಸೊಳ್ಳೆನೂ ಆಗುದಿಲ್ಲ.
ಆದರೆ ಚರಂಡಿ ನೀರು ನಿಂತರೆ, when it stops, ಆಗ ಸ್ಟ್ಯಾಗ್ನೆಂಟ್ ಅಂತ ಹೇಳ್ತೇವೆ ನಾವು, ನಿಂತ ನೀರು. ನಿಂತ ನೀರಲ್ಲಿ ಈ ಕ್ಯುಲೆಕ್ಸ್ ಸೊಳ್ಳೆ ಮೊಟ್ಟೆ ಇಟ್ಟು ಅದರಿಂದ ಸಾಕಷ್ಟು ಜಾಸ್ತಿ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಈ ಸೊಳ್ಳೆಗಳು ಈ ರೋಗವನ್ನು ಹರಡಿಸ್ತದೆ. ಸೊ ಇದು ಹರಡುವ ವಿಧಾನ ಆಯಿತು. ಈಗ ತಾವು ಮತ್ತೆ ಕೇಳಿದ್ರಿ ರೋಗಾಣು ಅದು ಬರಲಿಕ್ಕೆ ಕಾರಣ ಏನು?
ಹೌದು, ರೋಗಾಣುಗಳು ಯಾವ ರೀತಿ ಕಾರಣ?
ಸೊ ತಮಗೆ ಇಲ್ಲಿ ಹೇಳೋದಿದ್ರೆ ನಿಜ, ಇದು ಉಳಿದ ಹಾಗೆ ಬ್ಯಾಕ್ಟೀರಿಯಾದಿಂದ ಅಲ್ಲ, ಹಾಗೆ ನೋಡಿದ್ರೆ ಇದು ಹುಳದಿಂದ ಬರುತ್ತೆ. ಹುಳ ಅಂತ ಹೇಳಿದ ಕೂಡಲೇ ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ? ಹೊಟ್ಟೆಯಲ್ಲಿರುವ ದೊಡ್ಡ ಜಂತು ಹುಳ ಅಲ್ವಾ?
ಜಂತು ಹುಳುಗಳು.
ಜಂತು ಹುಳ, ಕೊಕ್ಕೆ ಹುಳ. ಇದು ಜಂತು ಹುಳ ಕೊಕ್ಕೆ ಹುಳದಷ್ಟು ದೊಡ್ಡ ಗಾತ್ರದ ಹುಳ ಅಲ್ಲ, ತುಂಬ ಚಿಕ್ಕ ಗಾತ್ರದ್ದು ಹುಳ. ಮತ್ತು ಇದು ಹೊಟ್ಟೆಯಲ್ಲಿ ಅಲ್ಲ, ಬೇರೆಲ್ಲ ಈಗ ನಮಗೆ ರೋಗ ಕೊಡುವ ಹುಳಗಳೆಲ್ಲ ಇರೋದು ಹೊಟ್ಟೆಯಲ್ಲಿ, ಬಟ್ ಇದು ಹುಳ ಇರೋದು ನಮ್ಮ ನಾಳಗಳಲ್ಲಿ.
ಹೌದು.
ನಾಳ ಅಂತ ಹೇಳಿದ್ರೆ ಈಗ ಮತ್ತೆ ನೀವು ಕೇಳ್ತೀರಿ ಯಾವ ನಾಳ ಅಂತ, ಸರಿ ತಾನೆ? ಈಗ ನಮ್ಮಲ್ಲಿ ನಾಳಗಳು ಅಂತ ಹೇಳಿದ್ರೆ ನಾವು ಹೆಚ್ಚಾಗಿ ರಕ್ತ ಹರಿಯುವ ಹೌದು.
ರಕ್ತನಾಳಗಳು.
ಆಗ ಎರಡು ಬರುತ್ತೆ, ಒಂದು ಆಮ್ಲಜನಕವನ್ನು ತೆಗೆದುಕೊಂಡು ಹೋಗುವ ರಕ್ತನಾಳ, ಒಂದು ಆಮ್ಲಜನಕ ಖಾಲಿ ಆದಮೇಲೆ ಅದನ್ನು ಮತ್ತೆ ವಾಪಸ್ ಶ್ವಾಸಕೋಶಕ್ಕೆ ತಗೊಂಡು, ಒಂದು ಹೃದಯದಿಂದ ರಕ್ತವನ್ನು ತೆಗೆದುಕೊಂಡು ಹೋಗುವಂಥ ಶುದ್ಧ ರಕ್ತನಾಳ, ಇನ್ನೊಂದು ಅಶುದ್ಧ ರಕ್ತವನ್ನು ವಾಪಸ್ ತಗೊಂಡು ಬರ್ತದೆ, ನೀಲಿ ಕಲರ್ ಇರುತ್ತೆ. ಇದೆರಡು ಅಲ್ಲದೆ ರಕ್ತದ ಕೆಲಸ ಏನು, ಖಾಲಿ ಆಮ್ಲಜನಕ ತಗೊಂಡು ಹೋಗುವುದಲ್ಲ, ಎಲ್ಲ ಪೋಷಕಾಂಶಗಳನ್ನು ತಗೊಂಡು ಹೋಗಬೇಕು.
ಹೌದು.
ಅದೇ ರೀತಿ ತೆಗೆದುಕೊಂಡು ಹೋಗುವ ಇನ್ನೊಂದು ಮಾರ್ಗ ಇದೆ, ಆದರೆ ಇಲ್ಲಿ ಆಮ್ಲಜನಕ ತಗೊಂಡು ಹೋಗೋದಿಲ್ಲ, ಅದು ಬೇರೆಲ್ಲ ವಸ್ತುಗಳನ್ನು ತಗೊಂಡು ಹೋಗ್ತದೆ. ಪೋಷಕಾಂಶಗಳಿರ್ಬೋದು, ವೈಟಮಿನ್ಸ್ ಇರ್ಬೋದು, ಅದನ್ನು ತೆಗೆದುಕೊಂಡು ಹೋಗುವ ಒಂದು ಬೇರೆ ಮಾರ್ಗ ಇದೆ. ಅದನ್ನು ಹೆಚ್ಚಾಗಿ ನಾವು ವೈದ್ಯಕೀಯ ವೃತ್ತಿ ಮಾಡೋರನ್ನು ಬಿಟ್ಟರೆ, ಅಂದರೆ ಡಾಕ್ಟ್ರು ಅಥವಾ ನರ್ಸ್ಗಳು ಅಥವಾ ಉಳಿದವರನ್ನು ಬಿಟ್ಟರೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಇರುವುದಿಲ್ಲ ಅವರಿಗೆ.
ಗೊತ್ತಿರ
ಸೊ ಅದಕ್ಕೆ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಹೇಳ್ತೇವೆ, ಲಿಂಫ್ಯಾಟಿಕ್ ಸಿಸ್ಟಮ್. ಸೊ ಈ ಲಿಂಫ್ಯಾಟಿಕ್ ಸಿಸ್ಟಮಲ್ಲಿ ಈ ಹುಳ ಹೋಗಿ ಕೂತ್ಕೊಳ್ತದೆ. ಒಬ್ಬ ವ್ಯಕ್ತಿಗೀಗ ಈ ರೋಗ ಇದೆ ಅಂತ ಇಟ್ಕೊಳ್ಳಿ, ಯಾವುದು ಫೈಲೇರಿಯಾ ಇದೆ ಅಂತ. ಅವನ ಸಕ್ರಿಯವಾಗಿರುವಾಗ ರೋಗದಲ್ಲಿ ಎರಡು ವಿಧ ಇರ್ತದೆ, ಒಂದು ಸಕ್ರಿಯ, ಒಂದು ನಿಷ್ಕ್ರಿಯ. ಆದರೂ ಕಾಲು ದಪ್ಪ ಇರ್ತದೆ. ಎಲ್ಲ ಕಾಲು ದಪ್ಪ ಇರುವವರಿಂದ ರೋಗ ಬರುವುದಿಲ್ಲ, ಅವರಿಗೆ ರೋಗ ಬಂದಿರಬಹುದು, ಆದರೆ ಈಗ ಅವರಿಂದ ಹರಡೋದಿಲ್ಲ.
ಬಂದಿರ್ಬೋದು, ಹರಡುದಿಲ್ಲ.
ಸೊ ಸಕ್ರಿಯವಾಗಿ ಯಾರಿಗೆ ರೋಗ ಇರ್ತದೆ ಅವರಿಗೆ ಸೊಳ್ಳೆ ಕಚ್ಚಿದಾಗ, ಕ್ಯೂಲೆಕ್ಸ್ ಸೊಳ್ಳೆ ಕಚ್ಚಿದಾಗ ಅದು ರಕ್ತವನ್ನು ಹೀರುವಾಗ ಅದರೊಟ್ಟಿಗೆ ಲಿಂಫನ್ನು ಹೀರುತ್ತೆ. ಇದರಲ್ಲಿ ಕ್ಯುಲೆಕ್ಸ್ ಸೊಳ್ಳೆ ಹೀರಿದ ಈ ದ್ರವದಲ್ಲಿ, ಈ ರಕ್ತ ದ್ರವದಲ್ಲಿ ಈ ಹುಳದ ಮರಿಗಳಿರುತ್ತೆ. ಈ ಹುಳದ ಮರಿಗಳು ಅದರ ದೇಹವನ್ನು ಸೇರ್ತದೆ. ದೇಹದಿಂದ ಸೊಳ್ಳೆ ದೇಹದಲ್ಲಿ ದೊಡ್ಡದಾಗಿ ಮತ್ತೆ ಅದರ ಬಾಯಿಗೆ ಬರ್ತದೆ. ಅದು ಅದರ ಹೊಟ್ಟೆಯಿಂದ ತೊರಾಕ್ಸ್ಗೆ ಬಂದು ತೊರಾಕ್ಸಿಂದ ಬಾಯಿಗೆ ಬರ್ತದೆ, ಅದರ ಚೂಚಿಗೆ ಬರ್ತದೆ. ಆ ಚೂಚಲ್ಲಿ ಹೋಗಿ ಇನ್ನೊಂದ್ಸಲ ಅದು ಕಚ್ತದೆ ನೋಡಿ ಇನ್ನೊಬ್ಬ ರೋಗ ಇಲ್ಲದವನಿಗೆ. ಆಗ ಆ ರೋಗ ಇವನಿಂದ ಅವನಿಗೆ ಹರಡ್ತದೆ.
ಹರಡುವಂತ
ಅಂದರೆ ಇವನ ದೇಹದಲ್ಲಿದ್ದ ಏನು ಈ ಹುಳ ಇತ್ತು, ಪ್ಯಾರಸೈಟ್ ಹುಳ ಏನಿತ್ತು, ಹುಳ ಅಂತ ಹೇಳಿದ್ರೆ ನಾವು ಇಷ್ಟು ದೊಡ್ಡದು ದಪ್ಪ ದಪ್ಪ ಚಿಕ್ಕ, ತುಂಬ ಚಿಕ್ಕ ಹುಳ.
ಸೊಳ್ಳೆ. ದೊಡ್ಡದಲ್ಲ, ಸಣ್ಣ ಸಣ್ಣದು.
ಈ ಹುಳ ಆತನ ದೇಹಕ್ಕೆ ವರ್ಗಾವಣೆ ಆಗ್ತದೆ.
ಹೋಗ್ತದೆ.
ಆ ಹುಳದ ಮೊಟ್ಟೆಗಳು ಮೊಟ್ಟೆಯಾಗಿ ಮೈಕ್ರೋಫೈಲೇರಿಯಾ ಅಂತ ಆಗುತ್ತೆ. ನಮ್ಮ ದೇಹದ ಈ ಮೈಕ್ರೋಫೈಲೇರಿಯಾ L3 stage ಅಂತ ಹೇಳ್ತೀವಿ. ಈ ಒಂದು ಸಲ ನಮ್ಮ ಚರ್ಮದೊಳಗೆ ಬಂದರೆ ಅದು ಮತ್ತೆ ಚರ್ಮದ ಮೂಲಕ ಲಿಂಫ್ಯಾಟಿಕ್ ಬರುತ್ತೆ. ಲಿಂಫ್ಯಾಟಿಕ್ ಅಂದರೆ ಆಗ ಹೇಳಿದ ಮಾರ್ಗ. ಸೊ ಅದರಲ್ಲಿ ಹೋಗಿ ಕೂತ್ಕೊಳ್ತದೆ. ಕೂತ್ಕೊಂಡು ಗಂಡು ಹೆಣ್ಣು ಸೇರಿ ಮತ್ತೆ ವಂಶಾಭಿವೃದ್ಧಿ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ, ತುಂಬ ದೊಡ್ಡ ಸಂಖ್ಯೆಯಲ್ಲಿ ಮೈಕ್ರೋಫೈಲೇರಿಯಾ ರೆಡಿ ಆಗ್ತದೆ. ಅಂದರೆ ಅಡಲ್ಟ್ ಅಂತೇಳಿ ದೊಡ್ಡ ಹುಳುಗಳು, ದೊಡ್ಡ ಹುಳುಗಳ ಮರಿ ಹುಳುಗಳು.
ಮರಿಹುಳು.
ಈ ಮರಿ ಹುಳುಗಳು ಏನಿರ್ತವೆ ಇವುಗಳ ಸಂಖ್ಯೆ ತುಂಬ ಜಾಸ್ತಿ ಆಗುವಾಗ ಈ ಮಾರ್ಗ ಬಂದಾಗ್ತದೆ, ಅಥವಾ ಹೋಗುವಂಥ ನಾಳ ಏನಿರ್ತದೆ ಲಿಂಫ್ಯಾಟಿಕ್, ಅದು ಬ್ಲಾಕ್ ಆಗುತ್ತೆ.
ಬ್ಲಾಕ್ ಆಗುತ್ತೆ.
ಸೊ ಬ್ಲಾಕ್ ಆಗುವಾಗ ನಿಮಗೆ ಜ್ವರ, ನೋವು ಮತ್ತು ದುಗ್ಧ ಗ್ರಂಥಿಗಳಂತ ಹೇಳ್ತೇವೆ ನಾವು ಕನ್ನಡದಲ್ಲಿ, ಕರಳಲೆ ಅಥವಾ ತುಳುವಲ್ಲಿ ಕರಳೆ ಅಂತ ಏನು ಹೇಳ್ತೇವೆ, ಗಂಟು ಬಂದಾಗ ಆಗ್ತದೆ.
ಗಂಟು ಬಂದಾಗೆ.
ಸೊ ಗಂಟುಗಳು ಕುತ್ತಿಗೆಯಲ್ಲಿ ಬರ್ಬೋದು, ಕಂಕುಳಡಿಯಲ್ಲಿ ಬರ್ಬೋದು, ಕಾಲುಗಳ ಎರಡು ಸಂಧಿಗಳಲ್ಲಿ ಬರ್ಬೋದು.
ಸಂಧಿಗಳು.
ಸೊ ಬಂದ ತಕ್ಷಣ ದುಗ್ಧ ಗ್ರಂಥಿಗಳು ಅಥವಾ ಲಿಂಫ್ ನೋಡ್ ಎನ್ಲಾರ್ಜ್ಮೆಂಟ್ ವಿತ್ ಈ ರಕ್ತನಾಳದ ಸೈಡಲ್ಲಿ ಕೆಂಪು ಕೆಂಪಾಗಿ ಕಾಲು ಬಾವು ಬಂದಿದೆ, ನೋವು ಬರ್ತಾ ಇದೆ, ಜ್ವರ ಬರ್ತಾ ಇದೆ, ಖಂಡಿತವಾಗಿಯೂ ಅವನಿಗೆ ಈ ರೋಗ ಬಂದಿರಬಹುದು ಅಂತ ಯೋಚಿಸ್ಬೋದು.
ಓಕೆ ಸರ್, ಈಗ ಒಬ್ಬರಿಂದ ಒಬ್ರಿಗೆ ಹರಡುವಂಥದ್ದು ಈ ಸೊಳ್ಳೆಗಳ ಮುಖಾಂತರ, ಈಗ ವಂಶ ಪಾರಂಪರ್ಯವಾಗಿ ಒಬ್ಬರಿಗೆ ತಂದೆ ತಾಯಿಗಿದ್ರೆ ಆ ರೀತಿ ಯಾವುದೇ ಇದಿಲ್ಲ ಅನ್ನೋ.
ಹೌದು, ತುಂಬ ಒಳ್ಳೆ ಪ್ರಶ್ನೆ ನೀವು ಕೇಳಿದ್ರೆ. ಖಂಡಿತ ಈಗ ಆ ರೀತಿಯ ಮನಸ್ಥಿತಿ ಇರುತ್ತೆ.
ಭಯ ಇರುತ್ತೆ.
ಈಗ ಹೆಚ್ಚಾಗಿ ನಾನು ಇದನ್ನು ಹೇಳಬೇಕಾದ್ರೆ ಒಂದು ಉದಾಹರಣೆ ಕೂಡ ಹೇಳ್ತೇನೆ. ಈ ನಮ್ಮ ಕೇರಳದಲ್ಲಿ ಕೆಲವೊಂದಷ್ಟು ಬ್ಯಾಕ್ ವಾಟರ್ಸ್ ಇರುತ್ತೆ, ನೀರು ನಿಲ್ಲುವಂಥ ಜಾಗದಲ್ಲಿ, ಅಲ್ಲೆಲ್ಲ ಈ ರೋಗ ತುಂಬಾನೇ ಜಾಸ್ತಿ.
ನಿಲ್ಲುವಂಥ ಜಾಗ.
ಅಲ್ಲಿ ಹರಡಿಸುವಂಥ ಸೊಳ್ಳೆನೂ ಒಂದು ಸ್ವಲ್ಪ ಬೇರೆ, ಮ್ಯಾನ್ಸೋನಿಯಾ ಅಂತ ಹೇಳ್ತೀವಿ, ಇಲ್ಲಿ ಕ್ಯೂಲೆಕ್ಸ್, ಅದರಲ್ಲಿ ಮ್ಯಾನ್ಸೋನಿಯಾ. ಆ ಊರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಮದುವೆ ಮಾಡ್ಲಿಕ್ಕೆ ಹೆಣ್ಣು ನೋಡ್ಲಿಕ್ಕೆ ಹೋಗುವಾಗ ಹುಡುಗಿಯನ್ನು ಹೊಸ್ತಿಲು ದಾಟಿ ಬಾ ಅಂತ ಹೇಳ್ತಾ ಇದ್ರು. ಹೊಸ್ತಿಲು ದಾಟುವಾಗ ಕಾಲು ಕಾಣ್ತದಲ್ಲ, ದಪ್ಪ ಆಗ್ತದೆ ಅಂತ.
ಗೊತ್ತಾಗುತ್ತೆ,
ಯಾಕೆ ಅಂತ ಹೇಳಿದ್ರೆ ಆಗ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಅವಳ ಕಾಲು ದಪ್ಪ ಅಥವಾ ಮನೆಯಲ್ಲಿ ಯಾರ್ದು ಕಾಲು ದಪ್ಪ ಇದ್ರೆ ವಂಶಾಭಿವೃದ್ಧಿಯಾಗಿ ಬರ್ತದೆ.
ಬರುತ್ತೆ.
ಖಂಡಿತವಾಗಿಯೂ ವಂಶದ ಮೂಲಕ ಬರಲ್ಲ ಇದು. ಸೊಳ್ಳೆ ಹುಟ್ಟುವಾಗ ನಮ್ಮ ಹಾಗೆ ಇರ್ತಾರೆ ಅವರು, ಎಲ್ಲರ ಹಾಗೆ ಇರ್ತಾರೆ, ಮನುಷ್ಯರ ಹಾಗೆ ನಾರ್ಮಲ್ ಕೈ ಕಾಲುಗಳೇ ಇರುತ್ತೆ. ಆಮೇಲೆ ಸೊಳ್ಳೆ ಕಚ್ಚಿ ರೋಗಿಯಿಂದ ಪಡೆದುಕೊಂಡಂಥ ಈ ಹುಳದ ಮರಿಗಳು ನಿರೋಗಿಗೆ ಹೋಗಿ ಅವನಲ್ಲಿ ಈ ರೋಗ ಉತ್ಪತ್ತಿಯಾಗಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಪಡೆಯದೇ ಇದ್ದರೆ, ಮತ್ತೆ ಮತ್ತೆ ರೋಗ ಬಂದು ಕಾಲಿನಲ್ಲಿ ಆ ಲಿಂಫ್ ಹೋಗುವ ಮಾರ್ಗಗಳು ಬಂದಾಗಿ ಅದು ದಪ್ಪ ಆಗಿ ಅದರ ನೀರು ತುಂಬಿ ಆ ನಂತರ ಅದು ದಪ್ಪ ಆಗ್ತದೆ.
ಏನು?
ಅದು ಕೈ ಇರ್ಬೋದು, ಕಾಲಿರ್ಬೋದು.
ಸರ್, ಈಗ ನಾವು ಜಾಸ್ತಿಯಾಗಿ ಆನೆಕಾಲು ರೋಗ ನೋಡಿರುವಂಥದ್ದು ಈ ಏಜ್ ಆದವರು ಅಥವಾ ವಯಸ್ಕರಲ್ಲಿ ಜಾಸ್ತಿ ಆ ದಪ್ಪ ಕಾಲುಗಳನ್ನ ಇಟ್ಕೊಂಡು ನಡ್ಕೊಂಡು ಹೋಗುವಂಥದ್ದು ಅಥವಾ ಆ ಒಂದು ಬಳಲ್ತಿರುವವರನ್ನು ನೋಡಿರುವಂಥದ್ದು. ಈ ಒಂದು ರೋಗ ಅನ್ನುವಂಥದ್ದು ಏಜ್ ಏನಾದ್ರು ಇದೆ, ವಯಸ್ಕ ಇರ್ತದಾ?
ವಯಸ್ಕರಲ್ಲೇ ಬರ್ತದೆ ಇಲ್ಲ ಇಲ್ಲ. ಈಗ ಏನಾಗತ್ತೆ ನೋಡಿ, ಚಿಕ್ಕ ವಯಸ್ಸಲ್ಲಿ ಬಂದರೂ ರೋಗ ಬಳಿತು ಗಟ್ಟಿ ಕಟ್ಟಿ ದೊಡ್ಡದಾಗಿ ಕಾಲು ದಪ್ಪ ಆಗಲಿ ಒಂದಷ್ಟು ವರ್ಷಗಳು ತಗೊಳ್ತವೆ.
ತಗೊಳ್ಳಿ.
ಅದಕ್ಕೆ ನಾವು ದೊಡ್ಡವರಲ್ಲಿ ನೋಡ್ತೇವೆ. ಇನ್ನೊಂದು ಅಂತ ಹೇಳಿದ್ರೆ, ಸೊಳ್ಳೆಗಳು ಕೂಡ ಕಚ್ಚಲ್ಪಡುವಂಥ ವ್ಯಕ್ತಿಗಳು ಜಾಸ್ತಿಯಾಗಿ ದೊಡ್ಡವರು ಇರ್ತಾರೆ. ಮಕ್ಕಳನ್ನು ನೀವು ತುಂಬ ಜಾಗ್ರತೆಯಾಗಿ ನೋಡ್ಕೋತೀರಾ, ಸೊಳ್ಳೆ ಕಚ್ಚದಾಗಿ ನೋಡ್ಕೋತೀರಿ. ಮತ್ತು ಈ ಸೊಳ್ಳೆ ಕಚ್ಚೋ ಸೊಳ್ಳೆ ಕೂಡ ರಾತ್ರಿಯಲ್ಲೇ ಕಚ್ಚುತ್ತದೆ, ಹಾಗೂ ಹೆಚ್ಚಾಗಿ ಈ ಚರಂಡಿ ಅಥವಾ ನೀರು ನಿಲ್ಲುವ ಜಾಗದಲ್ಲೇ ಜಾಸ್ತಿಯಾಗಿ ಇರ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ವಯಸ್ಕರಲ್ಲಿ ನಾವು ಜಾಸ್ತಿಯಾಗಿ ನೋಡಲಿಕ್ಕೆ ಸಿಗ್ತದೆ. ಅದರ ಅರ್ಥ ಯಾವ ಮಕ್ಕಳಿಗೆ ಬರಲ್ಲ ಅಂತಲ್ಲ.
ಸರ್, ಈಗ ಈ ಒಂದು ರೋಗವನ್ನು ತಡೆಗಟ್ಟಲಿಕ್ಕೆ ಏನಾದರೂ ಪರಿಹಾರ ಇದೆ?
ಈಗ ತುಂಬ ಒಳ್ಳೆಯದಾದ ಟ್ರೀಟ್ಮೆಂಟ್ ಇದೆ. ಒಂದು ವೇಳೆ ಒಬ್ಬನಿಗೆ ಈ ಆನೆಕಾಲು ರೋಗ ಬಂದರೆ ಮೊದಲ ಹಂತದಲ್ಲಿ ಗೊತ್ತಾದರೆ, ಅಂದರೆ ಫಸ್ಟಿಗೆ ಬಂದ ಕೂಡಲೇ ಜ್ವರ ಬಂದಿದೆ, ಕಾಲು ಕೆಂಪಾಗಿದೆ, ದುಗ್ಧ ಗ್ರಂಥಿಗಳು ದಪ್ಪ ಆಗಿದೆ ಅಂತ ಗೊತ್ತಾದ ಕೂಡಲೇ ಅಲ್ಬೆಂಡೋಸಾಲ್ ಮಾತ್ರೆ ಅಂತ ಇರುತ್ತೆ. ಅಲ್ಬೆಂಡೋಸಾಲ್ ಮತ್ತು ಅಲ್ಬೆಂಡೋಸಾಲ್ ಅಂತ ಹುಳಕ್ಕೆ ಕೊಡೋ ಮಾತ್ರೆ, ಅದ್ರ ಜೊತೆ DEC ಮಾತ್ರೆ ಅಂತ, ಡೈಇಥೈಲ್ ಕಾರ್ಬಮಸೈನ್ ಅಂತ ಹೇಳ್ತೀವಿ. ಅದಲ್ಲದೆ ಅದ್ರ ಜೊತೆ ಐವರ್ಮೆಕ್ಟಿನ್ ಅಂತ ಹೇಳುವ ಹೊಸತೊಂದು ಮಾತ್ರೆ ಬಂದಿದೆ. ಈ ಮೂರನ್ನು ಸೇರಿಸಿ ತಗೊಂಡದ್ದೇ ಆದರೆ ಅವನ ದೇಹದಲ್ಲಿ ಲಿಂಫ್ಯಾಟಿಕಲ್ಲಿರುವ ಎಲ್ಲ ಹುಳಗಳು ಸತ್ತು ಹೋಗ್ತವೆ. ಆ ಮೂಲಕ ಅವನಿಂದ ಇನ್ನೊಬ್ಬರಿಗೂ ಹರಡೋದಿಲ್ಲ, ಆ ವ್ಯಕ್ತಿಗೂ ಮತ್ತೆ ಜೋರಾಗೋದಿಲ್ಲ. ಆದರೆ ಈ ಮೆಡಿಸಿನ್ ತಗೊಳ್ಳಿಕ್ಕೆ ನೀವು ಲೇಟ್ ಮಾಡಿದರೆ ಆಗ ಮತ್ತೆ ಮತ್ತೆ ನಿಮ್ಮಲ್ಲಿ ಕಾಲು ದಪ್ಪ ಆಗ್ತದೆ ಅಥವಾ ಕೈ ದಪ್ಪ ಆಗ್ತದೆ, ಆ ಮಾರ್ಗಗಳು ಬಂದಾಗ್ತದೆ, ಮತ್ತು ಕಾಲುಗಳು ದಪ್ಪ ಜಾಸ್ತಿ ಜಾಸ್ತಿ ಆಗಿ ಹೋಗಿ ಅದು ಗಟ್ಟಿ ಆಗ್ತದೆ, ಮತ್ತೆ ಅದರಲ್ಲಿ ಬೇರೆ ಇನ್ಫೆಕ್ಷನ್ ಬರ್ಬೋದು. ಆದ ಕಾರಣ ಇದು ನೀವು ಟ್ರೀಟ್ಮೆಂಟ್ ಸರಿಯಾಗಿ ತಗೊಳ್ಳೋದು, ಸೊಳ್ಳೆಯಿಂದ ಕಚ್ಚಿಸಿಕೊಳ್ಳದೆ ಇರೋದು. ಸೊಳ್ಳೆಯನ್ನು ನಿಲ್ಲಿಸಲಿಕ್ಕೆ ಏನೆಲ್ಲ ಮಾಡಬೇಕು ಅದು ನಾವು ಸಾಕಷ್ಟು ಬಾರಿ ಹೇಳಿದ್ದೇವೆ, ಜನರಿಗೆ ಗೊತ್ತಿದೆ ಕೂಡ.
ಅದೇ ಸರ್, ನೆಕ್ಸ್ಟ್ ಈಗ ನನ್ನ ಕ್ವಶನ್ ಅದೇ ರೀತಿ, ಈಗ ಸೊಳ್ಳೆಯಿಂದ ನಾವು ಸ್ವಯಂ ರಕ್ಷಣೆ ಪಡ್ಕೊಳ್ಳೋದು ಹೇಗೆ ಅಂತ.
ಈಗ ಒಂದು ನೋಡಿ, ಈಗ ರಾತ್ರಿ ಮಲಗುವಾಗ ಸೊಳ್ಳೆ ಪರದೆ ಕಟ್ಕೊಳ್ಬೋದು. ನಿಮ್ಮ ಮನೆಗೆ ಕಿಟಕಿಗಳಿಗೆ ಪರದೆ, ಸೊಳ್ಳೆ ಪರದೆ ಪರದೆ ಹಾಕ್ಬೋದು, ಮುಂಬಾಗಿಲಿಗೂ ಹಾಕ್ಬೋದು. ಸೊಳ್ಳೆ ಎಲ್ಲೂ ನುಸುಳದ. ಈಗ ಹೆಚ್ಚಾಗಿ ನಮ್ಮ ಹಂಚಿನ ಮಾಡಿಲ್ಲ, ಹೆಚ್ಚಿನ ಕಡೆ ಟ್ಯಾರಸ್ ಬಂದಿದೆ. ಸೊ ಪೂರ್ತಿಯಾಗಿ ಸೊಳ್ಳೆ ಬಾರದ ರೀತಿಯಲ್ಲಿ ಮಾಡಬಹುದಾಗಿದೆ. ನಮ್ಮ ಮನೆ ಸುತ್ತಮುತ್ತಲು ನೀರು ನಿಲ್ಲದ ಹಾಗೆ ನೋಡ್ಬೋದು, ಚರಂಡಿಗಳಲ್ಲಿ ನೀರು ನಿಲ್ಲದ ಹಾಗೆ ನೋಡ್ಬೋದು.
ಕ್ಲೀನ್ ಆಗಿ.
ಸೊ ಇಂಥದ್ದೆಲ್ಲ ನಾವು ವ್ಯವಸ್ಥೆ ಮಾಡೋದು. ಮತ್ತು ಇನ್ನೂ ಮುಂದುವರಿದು ಮಲಗುವಾಗ ಎಣ್ಣೆ ಹಚ್ಕೊಳ್ಬೋದು, ಅಥವಾ ಸೊಳ್ಳೆ ನಿರೋಧಕ ಕ್ರೀಮ್ಗಳು ಬರ್ತವೆ, ಸಾಕಷ್ಟು ಕಂಪನಿದು ಬರುತ್ತೆ.
ಹೌದು.
ನೀಮ್ ಆಯಿಲ್ ಹಚ್ಕೊಳ್ಬೋದು, ನೀಮ್ ಆಯಿಲ್ ಮತ್ತು ತೆಂಗಿನೆಣ್ಣೆ ಮಿಶ್ರಣ ಮಾಡಿ ಹಚ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಸೊಳ್ಳೆ ನಿಮ್ಮನ್ನು ಕಚ್ಚುತ್ತೆ.
ಕಚ್ಚುದಿಲ್ಲ. ಈಗ ನಾವು ಈ ಕಾಲ ಅಜಾರ್ ಅನ್ನುವಂಥ ರೋಗ ನೀವು ಆಗ್ಲೇ ಹೇಳಿದಾಗೆ ನಾವು ಈ ಕರಾವಳಿಯವರು ಅದನ್ನು ಕಡಿಮೆ ಕೇಳಿರುವಂಥದ್ದು. ಆದ್ರೆ ಅದು ಏನು ಅಥವಾ ಅದರ ಲಕ್ಷಣಗಳಿರ್ಬೋದು, ಯಾಕೆ ಬರುತ್ತೆ ಅನ್ನುವಂಥ.
ಕಾಲಾಜರ್ ಹೆಸರೇ ಹೇಳ್ತಾ ಉಂಟು, ಕಪ್ಪು ಜ್ವರ.
ಜ್ವರ.
ಕಪ್ಪು ಜ್ವರ ಅಂತ ಹೇಳಿದ್ರೆ ಮೈಯೆಲ್ಲ ಕಪ್ಪು ಕಪ್ಪಾಗತ್ತೆ, ಚರ್ಮ ಎಲ್ಲ ಕಪ್ಪಾಗಿ ತಿರುಗುತ್ತದೆ, ತುಂಬ ದೊಡ್ಡ ದೊಡ್ಡ ಕಪ್ಪಿನ ಕಲೆಗಳು ಬರ್ಬೋದು. ನಮ್ಮ ಲಿವರ್ ಮತ್ತು ಸ್ಪ್ಲೀನ್ ಅಥವಾ ಯಕೃತ್ತು ಇದು ದೊಡ್ಡದಾಗ್ತದೆ, ಅದರಲ್ಲಿ ಹೋಗಿ ಅದಕ್ಕೆ ಈ ರೋಗ ಬಾಧಿಸ್ತದೆ. ಇದು ಕೂಡ ಒಂದು ಪ್ಯಾರಸೈಟಿಂದ ಬರುತ್ತೆ. ಹೆಸರು ಮಾತ್ರ ಒಂದು ಸ್ವಲ್ಪ ವಿಚಿತ್ರವಾದ, ಲಿಸ್ಮ್ಯಾನಿಯಾ ಡೋನೋವಾನಿ ಅಂತ ಹೇಳ್ತೇವೆ. ಸೊ ಈ ಒಂದು ಪ್ಯಾರಸೈಟಿಂದ ಬರ್ತದೆ. ಇಲ್ಲಿ ಕೂಡ ಹರಡುವುದು ಆಗದ ಹಾಗೆ ಸೊಳ್ಳೆಯಿಂದ.
ಸೊಳ್ಳೆಯಿಂದ.
ಆದರೆ ಈ ಸೊಳ್ಳೆ ಬೇರೆ, ಆ ಸೊಳ್ಳೆ ಬೇರೆ. ಈ ಸೊಳ್ಳೆ ಹೆಸರು ವಿಚಿತ್ರ ಇದೆ, ಸ್ಯಾಂಡ್ ಫ್ಲೈ ಅಂತ ಹೇಳ್ತೇವೆ. ಸ್ಯಾಂಡ್ ಫ್ಲೈ ಅಂತೇಳಿ ನೊಣ ಅಲ್ಲ, ಆ ಒಂದು ಸೊಳ್ಳೆ ಹೆಸರು ಸ್ಯಾಂಡ್ ಫ್ಲೈ ಅಂತ. ಸೊ ಈ ಸೊಳ್ಳೆಯಿಂದ ಈ ರೋಗ ಹರಡ್ತದೆ. ಬರುವ ರೋಗಾಣುವಿನ ಹೆಸರು ಲಿಶ್ಮ್ಯಾನಿಯಾ ಡೋನೋವಾನಿ. ತೊಂದರೆ ಏನು ಅಂತ ಹೇಳಿದ್ರೆ ಇದನ್ನು ವಿಸರಲ್ ಲಿಶ್ಮ್ಯಾನಿಯೋಸಿಸ್ ಅಂತ ಹೇಳ್ತೇವೆ. ವಿಸರಲ್ ಅಂತೇಳಿ ವಿಸ್ರ ವಿಸರ ಅಂತ ಹೇಳಿದ್ರೆ ನಮ್ಮ ಯಕೃತ್ತು ಇರ್ಬೋದು, ಸ್ಪ್ಲೀನ್ ಅಂತ ಒಂದು ಅಂಗ ಇದೆ, ರಕ್ತವನ್ನೆಲ್ಲ ಸೋಸುವಂಥ ಅಂಗ. ಸೊ ಈ ಅಂಗ ಜಾಸ್ತಿ ಬಾಧೆಗೆ ಒಳಪಡ್ತದೆ, ಅಂಗ ದೊಡ್ಡದಾಗ್ತದೆ. ಹಾಗೂ ನಾಳೆ ದೊಡ್ಡದಾಗಿ ಅದು ಬ್ಲಾಕ್ ಆಗಿ, ಅಂದರೆ ಅದು ಅದರಲ್ಲಿ ಮತ್ತೆ ಈ ರೋಗ ಬಂದು ಬಂದು ಅದು ಗಟ್ಟಿಯಾಗಿ ಆ ರೋಗ ಸ್ಪ್ಲೀನೇ ಹಾಳಾಗಿ ಹೋಗ್ಬೋದು, ಲಿವರ್ ಕೂಡ ಹಾಳಾಗಿ ಹೋಗ್ಬೋದು. ಸೊ ಈ ಎರಡು ತೊಂದರೆ ಬರ್ಬೋದು. ಇದಕ್ಕೆಲ್ಲಕ್ಕಿಂತ ದೊಡ್ಡದಾಗಿ ನಮ್ಮ ಅಸ್ಥಿ ಮಜ್ಜೆ ಅಂದರೆ ಬೋನ್ ಮ್ಯಾರೋ ಏನಿದೆ, ಆ ಬೋನ್ ಮ್ಯಾರೋದಲ್ಲೂ ಈ ರೋಗ ಹೋಗಿ ಕೂತ್ಕೊಳ್ಬೋದು.
ಓಕೆ ಸರ್, ಈಗ ಕರಾವಳಿಯಲ್ಲಿ ಈ ರೋಗ ಇದೆಯಾ ಅಂತ, ಕೇಸಸ್ ಇದೆಯಾ?
ನಮ್ಮಲ್ಲಿ ರೋಗ ಇರಲಿಲ್ಲ, ಆದರೆ ಕಳೆದ ವರ್ಷ ಒಂದು ರೋಗ ನಮಗೆ ನೋಡಲಿಕ್ಕೆ ಸಿಕ್ಕಿದೆ. ಆದ ಕಾರಣ ಈಗ ನಮ್ಮಲ್ಲಿ ಹೆದರಿಕೆ ಏನು ಅಂತ ಹೇಳಿದರೆ, ಕಾಲ ಆಜಾರ್ ಇರುವ ಜಾಗದಿಂದ ಜನ ನಮ್ಮಲ್ಲಿ ಈಗ ಕಾರ್ಮಿಕರು ಸಾಕಷ್ಟು ಬರ್ತದೆ. ಈವನ್ ಲಿಂಫ್ಯಾಟಿಕ್ ಫೈಲೇರಿಸಿಸ್ ಇವತ್ತು ಮಂಗಳೂರಲ್ಲಿ ಇಲ್ಲ, ನಮ್ಮಲ್ಲಿ ಈಗ ಅದು ನಿರ್ಮೂಲನ ಆಗಿದೆ. ಆದರೆ ನಮ್ಮಲ್ಲಿ ಸೊಳ್ಳೆಗಳಿಗೇನು ಕಮ್ಮಿ ಇಲ್ಲ, ಸೊಳ್ಳೆಗಳಿಗೇನು ಕಮ್ಮಿ ಇಲ್ಲ.
ಹೌದು.
ರೋಗ ಇರುವವರೊಬ್ಬ ಬಂದರೆ ಅಂತ ಹೇಳಿದರೆ ಅವನಿಂದ ನಮಗೆ ಹರಡುವ ಸಾಧ್ಯತೆ ತುಂಬ ಇರುವುದರಿಂದ ನಾವು ಇದರ ಬಗ್ಗೆ ಹೆದರಿಕೆ ಮಾಡಲೇಬೇಕು. ಅದರಲ್ಲೂ ಕಾಲ ಆಜಾರಿದ್ದು ತೊಂದರೆ ಏನು ಅಂತ ಹೇಳಿದ್ರೆ, ಕಾಲ ಆಜಾರನ್ನು ಪತ್ತೆ ಹಚ್ಚಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅಂದರೆ ಜನ ಈಗ ಯಾರಿಗೆ ಜ್ವರ ಬರಲಿ, ಚಳಿ ಜ್ವರ ಬಂದ ಕೂಡಲೇ ನೀವು ಸುರುವಿಗೆ ಹೇಳೋದು ಮಲೇರಿಯಾ ಉಂಟ ನೋಡುವ ಅಂತ, ಅಥವಾ ಶೀತ ಜ್ವರವ ಅಂತ. ಯಾಕಂದರೆ ಅದು ಹೆಚ್ಚಾಗಿ ಕಂಡು ಬರುವಂಥ ರೋಗ. ಇದು ಕಂಡು ಬಾರದಂಥ ರೋಗ ಆದ ಕಾರಣ ನಾವು ಕಾಲ ಆಜಾರನ್ನು ಹೆಚ್ಚಾಗಿ ನೆಗ್ಲೆಕ್ಟ್ ಮಾಡ್ತೇವೆ ಅಥವಾ ಅದರ ಬಗ್ಗೆ ಅದನ್ನು ನಿರ್ಲಕ್ಷ್ಯತೆ ಮಾಡ್ತೇವೆ. ಸೊ ಆ ರೀತಿ ನಿರ್ಲಕ್ಷ್ಯತೆ ಮಾಡಬಾರ್ದು. ಮಾಡಿದರೆ ಅಸ್ಥಿಮಜ್ಜೆಗೆ ಸೇರಿ ನಮ್ಮ ಯಕೃತನ್ನು ಹಾನಿಗೊಳಿಸಿ ಜೀವಹಾನಿ ಆಗುವ ಸಾಧ್ಯತೆ ಇರುವುದರಿಂದ ಕಾಲ ಆಜಾರ್ ಬಗ್ಗೆ ಕೂಡ ಮಾಹಿತಿ ಇರುವುದು ಖಂಡಿತ ಒಳ್ಳೆಯದು.
ಸರ್, ಈಗ ಇಷ್ಟೆಲ್ಲ ಹೇಳಿದ್ಮೇಲೆ ಈಗ ಇದೆರಡು ರೋಗಗಳಲ್ಲಿ ಅಥವಾ ಬೇರೆ ರೋಗಗಳು ಬರದೇ ಇರೋ ರೀತಿ ನೋಡಲಿಕ್ಕೆ ಅದು ಸೊಳ್ಳೆಗಳನ್ನು ಒಂದು ಕಂಟ್ರೋಲ್ ಮಾಡೋದು ಬಿಟ್ಟು ಬೇರೆ ಏನಾದರೂ
ಈಗ ಬೇರೆ ಏನು ಅಂತ ಹೇಳಿದರೆ, ಈಗ ನೋಡಿ, ಇದೆರಡೂ ರೋಗ ಟ್ರೀಟೇಬಲ್. ಈಗ ನಾವು ಲಿಂಫ್ಯಾಟಿಕ್ ಫೈಲಾರಿಸಿಸ್ ಬಂದರೆ ನಾವು ಹೇಳಿದ್ದೇವೆ ಆಗಲೇ, ನೀವು you can give ivermectin ಕೊಡ್ಬೋದು, ಆಲ್ಬೆಂಡಜೋಲ್ ಕೊಡ್ಬೋದು, DEC ಕೊಡ್ಬೋದು. ಅದೇ ರೀತಿ ಇದು ಕಾಲಾ ಆಜಾರ್ ಬಂದರೆ ಆಂಫೋಟ್ರಿಸಿನ್ ಬಿ ಅಂತ ಒಂದು ಮದ್ದು ಬರುತ್ತೆ, ಲೈಫಲೈಸ್ಡ್ ಆಂಫೋಟ್ರಿಸಿನ್ ಬಿ. ಈ ಮದ್ದನ್ನು ಕೊಟ್ಟರೆ 100ಕ್ಕೆ 100 ಕೂಡ ಅದು ವಾಸಿ ಆಗುತ್ತೆ. ಸೊ ಕ್ಷಿಪ್ರ ಪತ್ತೆ, ಎಷ್ಟು ಬೇಗ ನಾವು ಕಂಡುಹಿಡಿತೇವೆ ಒಂದು ರೋಗವನ್ನು ಅಷ್ಟು ಅದು ಹರಡುವ ಸಾಧ್ಯತೆ ಕಮ್ಮಿ ಆಗುತ್ತೆ. ಎರಡನೇದಾಗಿ ಎಪಿಡಮಾಲಜಿಕಲ್ ಥಿಂಕಿಂಗ್, ಅಂದರೆ ಯಾವ ಏರಿಯಾದಲ್ಲಿ ಜಾಸ್ತಿ ರೋಗ ಇರ್ತದೋ ಅಲ್ಲಿಂದ ಜನ ಬರ್ತಾರೋ ಆ ಜನರಿಂದ ಹರಡುವ ಸಾಧ್ಯತೆ ಇರೋದ್ರಿಂದ ಈಗ ಮಂಗಳೂರು ಏನಾಗಿದೆ ಅಂತ ಹೇಳಿದ್ರೆ, ನಿಮಗೆ ಜಾರ್ಖಂಡಿಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ, UP ಬರ್ತಾರೆ. ಸೊ ಅಲ್ಲೆಲ್ಲ ಈ ರೋಗ ಇದ್ದು ಅಲ್ಲಿಂದ ಜನ ಬರುವ ಕಾರಣ ಅಲ್ಲಿಂದ ಬಂದಂಥ ರೋಗ ಮತ್ತೆ ನಮ್ಮನ್ನು ಹರಡುವ ಸಾಧ್ಯತೆ ಖಂಡಿತ ಇರ್ತಾರೆ.
ಇಲ್ಲಿ
ನೀವು ಹೇಳಿದಾಗೆ ಎಲ್ಲಕ್ಕಿಂತ ಬೆಸ್ಟ್ ಉಪಾಯ ಸೊಳ್ಳೆಗಳ ನಿಯಂತ್ರಣ, ಎಲ್ಲಕ್ಕಿಂತ ಬೆಸ್ಟ್. ಸೊ ಸೊಳ್ಳೆ ನಿಯಂತ್ರಣ ನಿಮ್ಗೆ ಗೊತ್ತು, ಚರಂಡಿಯಲ್ಲಿ ನೀರು ನಿಲ್ಲದಾಗೆ ಮಾಡ್ಬೋದು.
ನಮ್ಮ ಮನೆ ಸುತ್ತ ನಮ್ಮ ಮನೆ ನಾವು ಕ್ಲೀನ್ ಆಗಿ ಇಟ್ಕೊಂಡ್ರೆ ಹೇಳ್ಕೊಳ್ಬೇಕು.
ಕ್ಲೀನ್ ಆಗಿ ಇಟ್ಕೊಳ್ಬೇಕು. ನೀರ ನಿಮ್ಮ ಕಸವನ್ನು, ಚರಂಡಿ ಯಾಕೆ ಬ್ಲಾಕ್ ಆಗ್ತದೆ? ಚರಂಡಿ ಇಲ್ಲದಿದ್ರೆ ಅದರಷ್ಟಿಗೆ ಹರಿದು ಹೋಗ್ತಾ ಇರ್ತದೆ ನೀರು.
ಕಸ
ಚರಂಡಿಯಲ್ಲಿ ನೀರು ನಿಂತ್ರೆ ಮಾತ್ರ ನಿಮಗೆ ತೊಂದರೆ ಆಗೋದು. ಸೊ ನೀರು ನಿಲ್ಬೇಕಾದ್ರೆ ಏನಾಗ್ತದೆ?
ಕಸ ಕಡ್ಡಿಗಳು ಸಿಕ್ಕಾಕೊಂಡು
ನಾವು ಸಿಕ್ಕಿದ್ದನ್ನೆಲ್ಲ ಅದಕ್ಕೆ ಬಿಸಾಡ್ತೇವೆ, ಪ್ಲಾಸ್ಟಿಕ್ ಬಿಸಾಡ್ತೇವೆ, ವೇಸ್ಟ್ ಬಿಸಾಡ್ತೇವೆ, ಎಲ್ಲವನ್ನು ದೊಡ್ಡ ಒಂದು ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ತಗೊಂಡೋಗಿ ಅದಕ್ಕೆ ಹಾಕ್ತೇವೆ.
ಇದೆ.
ಸೊ ಇಂಥ ಒಂದು ಅನಿಷ್ಟ ಪದ್ಧತಿಯನ್ನು ನಾವು ಮಾಡದೆ ನಮ್ಮ ಕಸಗಳನ್ನು ಸರಿಯಾಗಿ ವಿಂಗಡಿಸಿ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಿದರೆ, ಚರಂಡಿಯಲ್ಲಿ ಕೇವಲ ಕಲುಷಿತ ನೀರು ಮಾತ್ರ ಹರಿವಾಗೆ ಆದರೆ ಖಂಡಿತವಾಗಿ ಚರಂಡಿ ಕೂಡ ಬ್ಲಾಕ್ ಆಗುವುದಿಲ್ಲ. ಹಾಗೂ ಆ ಮೂಲಕ ಈ ನಿಂತ ನೀರಿನಲ್ಲಿ ಚರಂಡಿ ಆಗಲಿ ಸ್ವಚ್ಛ ನೀರಾಗಲಿ, ಸ್ವಚ್ಛ ನೀರಲ್ಲಿ ನಿಂತರೆ ಮಲೇರಿಯಾ ಡೆಂಗು ಬರ್ಬೋದು, ಈ ಚರಂಡಿ ನೀರು ನಿಂತರೆ ಆನೆಕಾಲು ರೋಗ ಬರ್ಬೋದು.
ಚರಂಡಿ ಆನೆಕಾಲು.
ಸೊ ಅದನ್ನು ನಿಲ್ಲಿಸಬೇಕಾದ್ರೆ this is the best way.
Okay sir, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಿದ್ರೆ ಉಷ್ಣವಲಯದ ರೋಗಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ, ಅಂದರೆ ಯಾವ ರೀತಿ ಅದು ಹರಡ್ತದೆ ಅಂತ, ಅಥವಾ ಆ ರೋಗಗಳಂದ್ರೆ ಏನು, ಯಾವ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಬೇಕು, ಹೇಗೆ ಜಾಗ್ರತೆ ಮಾಡಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿನ ನೀಡೋದಕ್ಕೆ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಉಷ್ಣವಲಯದ ರೋಗಗಳ ಬಗ್ಗೆ ಮಾಹಿತಿನ ತಿಳ್ಕೊಂಡ್ರಿ. ಮುಂದಿನ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.